ಸೋಮನನ್ನ ಶಂಕರ್ ಹಿಂಬಡಿ ಸಾಕಿನ ಕುಂಬಾರಿ ಅವರ ನಮ್ಮ ಕಲೆಗೆ ಮೆಚ್ಚಿ 51 ರೂಪಾಯಿ ಕಲಾಗಾನಿ ಕೊಟ್ರೆ ತುಂಬ ಋಣಿಗೆ ಮಿಸ್ತಾಗತ್ತೆ.
ಹಾಡ್ದವ್ರಿಗೆ ಕೊಡ್ರಿ, ಹಾಡ್ದವ್ರಿಗೆ ಕೊಡತ್ನವ್ರಿ.
ಬಿಡಬೇಕ ಬೇದಾಡು ರೀತಿಯಲ್ಲ, ಕಾಗಿ ಸರಿ ಅನಬಾರ್ದು ಕೋಗಿಲ. ಕಾಗಿ ಸರಿ ಅನಬಾರ್ದು ಕೋಗಿಲ. ಹೇ ಗಂಡ ಕೂಡ ಕಡದಾಡಿ ಎಲ್ಲಿ ಹೊಂಟಿ ಮಾನಗೇಡಿ. ಹೇ ಗಂಡ ಕೂಡ ಕಡದಾಡಿ ಎಲ್ಲಿಗೆ ಹೊಂಟಿ ಮಾನಗೇಡಿ. ಮುಗುಳ್ಯಾಗ ಪೋಷಿವ ಕೌಡಿ ಗಂಡ ಬಿಟ್ಟ ಮ್ಯಾಲ ಮುತ್ತೈದ ತಾಣ ಆದೀತು ಅಳಗಾಲ. ಮುತ್ತೈದ ತಾಣ ಆದೀತು ಅಳಗಾಲ. ಹೇ ಕಾಲ ಒಳಗ ಸರ್ಪಾಣಿ ಬಾಳಿಗುಂಡ ಗುಳದಾಳಿ. ಹೇ ಕಾಲ ಒಳಗ ಸರ್ಪಾಣಿ ಬಾಳಿಗುಂಡ ಗುಳದಾಳಿ. ಕಟ್ಟಿರಿ ಕರ್ಮಾಣಿ ತಾಳಿ ನನ್ನ ಜೀವನದ ಮ್ಯಾಲ. ಬಾಗಿನಾಡಿ ಮಸದಿನಿ ಕೊಡಗೋಲ. ಬಾಗಿನಾಡಿ ಮಸದಿನಿ ಕೊಡಗೋಲ. ಏ ಪೋರಿ ನಾವು ಸುಣ್ಣದವರು ಬುದ್ಧಿ ಮಾತ ಹೇಳವರು. ಏ ಪೋರಿ ನಾವು ಸುಣ್ಣದವರು ಬುದ್ಧಿ ಮಾತ ಹೇಳವರು. ಕರ ನಿನ್ನ ಕೇಳ ಹುಲ್ಕುಂದ ಬಾಬುನ ಶಿಷ್ಯಾರು ಜಾಹೀರ ನಾಡ ಮ್ಯಾಲ. ನಾಗೇಶ್ ಅವ್ರ ನಮಗೇನ ಗರಜಿಲ್ಲ. ಆ ಪೋರಿ ನಾವು ಸುಣ್ಣದವರು ಬುದ್ಧಿ ಮಾತ ಹೇಳವರು. ಕರ ನಿನ್ನ ಕೇಳವರು ಹುಲ್ಕುಂದ ಬಾಬುನ ಶಿಷ್ಯಾರು ಜಾಹೀರ ನಾಡ ಮ್ಯಾಲ. ನಾಗೇಶ್ ಅವರು ನಮಗೇನ ಗರಜಿಲ್ಲ.
ಎಲ್ಲಿಗೆ ಬಂದದ ಗಾಡಿ?
ನೋಡ್ರಿ, ಎಲ್ಲಿ ಹೊಂಟ್ರದ ಗಾಡಿ?
ಸರ್ವ ಸಂಪತ್ತು ಇರುವ ಶಿವನಿಗೆ ಕರುಣೆ ಯಾಕೆ ಆಡ್ತೈತಿ?
ಹೌದು ಹೌದು.
ಹೌದು.
ಗಜಾಸುರ ದೈತನ ಮರಣ ಮಾದೇವ್ ಯಾಕೆ ತಗೊಂಡ ಪ್ರಾಣ ಅಂತ ಕೇಳ್ತಾಳ.
ಅಂತ ಕೇಳಾಕತ್ತಾಳ.
ಬಾ ಚಂದ ಕೇಳ್ತಾಳ್ರಿ.
ಹೋಯ್ತಮ್ಮ.
ಹಂಗ ಅದು ಮುಂದ್ ಮುಂದೆ ಹೊಸ್ಕೋತ ಹೋದಂಗ ಹಿಂದಿಂದ ಕಿಸ್ಕೋತ ಬರಾಕತೈತಿ.
ಏ ಕೇಳಿ ಕೇಳಿ ವಿಷಯ ಕೇಳಿ ಮನ್ಯಾನ ಕವಿ ಅದೇನಿಲ್ಲ, ಸೀದಾ ಮಾಡಿ ಕೆಲಸ.
ಹೌದು.
ಅದಕ್ಕ ಊರಿಗೆ
ನಾ ಏನ್ ನಿನಗೆ ಬ್ಯಾಡ ಅನ್ನೋದ, ನೀನೇ ನನಗೆ ಸಣ್ಣಾಕೆ ಅಂತ ಅನ್ನೋದಿಲ್ಲ ನಿನಗೇನ.
ಅದಕ್ಕ ಊರಿಗೆ
ಅಡ್ಡ ತಿಡ್ಡ ಹೋಗ್ಬೇಡ,
ಅಂದ್ರ ಕುಂಬಾರ ಊರವ್ರು,
ಹೌದು ಹೌದು.
ಅಡ್ಡ ತಿಡ್ಡ ಹಾದಿ
ಹೌದಾ? ಕುಂಬಾರ ಊರವ್ರು ಕುಸ್ತಿ ಕಣ ಮಾಡ್ಯಾರ ಇಲ್ಲಿ ಇಬ್ಬರಿಗೆ.
ಮಾಡ್ಯಾರ. ಹೌದು, ಹೆಂಗ ಆಗ್ಬೇಕ?
ಕುಸ್ತಿ ಆದ್ರೆ ಹೆಂಗ ಆಗ್ಬೇಕು ತಮ್ಮ? ಒಳಗಿನ ಕುಂಡ್ ಹರಿಬೇಕು, ಮ್ಯಾಲಿನ ಚಡ್ಡಿ ಹರಿಬಾರ್ದು.
ಯಾಕ?
ಹೆಂಗ ಹೋತಮ್ಮ ತಗದಿದ ಒಳಗಿನ ಮ್ಯಾಲಿನ ಚಡ್ಡಿ ಹರಿದ್ರ?
ಆ ಅಂದ್ರ ಕಣ ಮಾಡ ಕುಂಬಾರ ಊರವ್ರು ಇಲ್ಲಿ.
ಹೌದು,
ಅಂದ್ರೆ ಒಳಗಿನ ಕುಂಡ್ ಹರಿಬೇಕು, ಚಡ್ಡಿ ಹರಿಬಾರ್ದು ಅಂತ.
ಚಡ್ಡಿ ಹರಿದ್ರ, ಚಡ್ಡಿ ಹರಿದ್ರ
ಹಂಗ ಕುಸ್ತಿ ಆಗ್ಬೇಕು. ಚಡ್ಡಿ ಹರಿದ್ರ ಮರ್ಯಾದೆ ಹೋಗತಿ.
ಹಿಂಗ.
ಕೊಂಡಿ ಕಾಣ್ತೈತಿ.
ಹೌದು. ಹೇ ಸರ್ವ ಸಂಪದ ಇರುವ ಶಿವನಿಗೆ ಕರ್ಮ ಅಂತೂ ಸುದ್ದಿ ಇಲ್ಲ. ಮರ್ಮ ತಿಳಿಲಾರ್ದೆ ಹೋದ್ರು ಮಾತುಗೊಳ್ಳೆನ. ಎಲ್ಲರ ಕೊಲ್ಲುವ ಸೋದ ಮಾಡಕ ಬೆಲ್ಲ ಎಳ್ಳೆನ. ತ್ರಿಪುರ ಸಂಹಾರ ಮಾಡುವುದಕ್ಕ ಶಿವನಿಗೆ ಬಿತ್ತು ಕಾರಣ. ಏ ಗಜಾಸುರ ದೈತನ ಮರಣ ಮಾದೇವ ತಗೊಂಡ ಅಂದಿ ಪ್ರಾಣ. ದುಷ್ಟರಿಗೆ ದಿಷ್ಟ ಪರಿಪಾಲನ ಮಾತ ನಮ್ಮ ಲೋಕನಾಥ ಮಾಡುವುದು ಕೃತ ನೀತಿ ಅಲ್ಲೇನ.
ಬಲ್ಲೇನ.
ನಮ್ಮ ಲೋಕನಾಥ ಮಾಡುವುದು ಕೃತ ನೀತಿ ಅಲ್ಲೇನ. ಹೇ ದೇವಲೋಕದಾನ ಸುದ್ದಿ ದೆವ್ವ ಕೇಳೋ ಸುಡುಗಾಡ ಸಿದ್ಧಿ.
ಸಿಟಿ ಸಿಟಿ.
ಆ ಶಿವಿ ಹತ್ತಿ ತಿಂದಂಗಂದೆ ಬಾಯಿಯ ಹಣ್ಣ. ಎಲ್ಲರ್ಗ ಕನಿಕರಾದ ನೋಡ ನಮ್ಮ ಮುಕ್ಕಣ್ಣ. ಸಾಕ್ಷಾತ್ ಸಾಂಬ ಶಿವನ ಐದ ಮುಖದ ಕೇಳ ನಾಮಕರಣ. ಬಾಳ ದಿನಕ ಬಿದ್ದಿದ ಗಂಟ ಸುಳ್ಳ ಹೇಳಿ ನಾನು ಹೋಗವಲ್ಲ ಹೊಂಟ. ವಾಮ ಅಘೋರ ತತ್ವ ಪುರುಷ ಭುಜಿಂಗ ಭೂಷ ಸದೋ ಜಾತ ಈಶಾನ್ಯ ಪಂಚ ಮುಖದ ನಾಮಕರಣ. ಸದೋ ಜಾತ ಈಶಾನ್ಯ ಪಂಚ ಮುಖದ ನಾಮಕರಣ.
ಸಂಪನ ಐದು ಮುಖದ ನಾಮಕರಣ ಕೇಳಿರಲ್ಲ ನೀವು, ಕೇಳಿ ಎಲ್ಲಾರು.
ಹೌದು, ಕೇಳ್ಯಾರ.
ಕೇಳ್ಯಾರ.
ಐದು ಮುಖದ ನಾಮ ಹೇಳಿನಿ.
ಹಾ ಹಾ
ಹೌದು.
ಹೌದಾ?
ಹಾ
ಹಾ.
ಅದು ಹಾಡ್ ಜವಾಬು ಕೊಟ್ಟ ಹಾಡು ಇನ್ಯಾಕ ಅನುಮಾನ ಅಂತ ಕೇಳ್ತಾಳ.
ಹೌದು.
ಹೌದ್ ಹೌದ. ಇದನ್ ಜವಾಬ್ ಕೊಟ್ಟ ಹಾಡ
ಅದ್ರ ಪದ್ರ ಹಾಡಾರ ಮನ್ ಕೊಟ್ಟು ಹೋಗಿ ಮನೆಗೆ ಈಕಿ
ಮಣ್ ಕೊಟ್ಟು ಹೋದಾಕಿ.
ಹೌದು.
ಜವಾಬು ಇರ್ತೈತಿ ಇವ್ರದ್ದು ಒಬ್ಬೊಬ್ರ ಕಡೆ ಅದಕ್ಕೇನೈತ್ರಿ.
ಹೌದೌದು. ಈಗ ಆಕೆ ಕಡೆ ಇದ್ದಿದ್ದಿಲ್ಲಲ್ಲ, ಯಾಕೆ ಹೋಗ್ಯ ನಿಮ್ಮ ಶಕ್ತಿ ನಮ್ಗೆ ಸಾಬಣ ಬಡ್ಡಾಗ ಅಂತಿದ್ವು.
ಹಾ ಹಾ, ಅದ ಒಬ್ರ ಕಡೆ ಇರ್ಲಿ ಒಬ್ರು ಇರ್ತೈತಿ.
ಹಾ, ಅದ್ರ ಜವಾಬ್ ಇದ್ದಿಲ್ಲ. ಬ್ಯಾರೆ ಹಾಡಿ, ಬ್ಯಾರೆ ಹಾಡಿ ಹೇಳ.
ಜವಾಬ್ ಅಂದ್ರ ಕೆದ್ರಿ ಜಗಳ ತೆಗ್ಯಾಕಿ ಅಲ್ಲ, ಹೊರಗೆ ಹಚ್ಚಿದ ಬಿಡಾಕಿ ಅಲ್ಲ, ನಮ್ಮ ಶಕ್ತಿ ಬಡ್ಡೆಗೆ ಯಾಕಂಡ್ ಹೋಗ್ಯಾನ ನಿಮ್ಮ ಶಿವಸಂಬ.
ಹಾ ಹಾ, ಅಂದಿದ್ರ ಜವಾಬ್ ಮುರ್ತತ್ ನಮ್ಮದ.
ಬೇಗ ತಾಕತ್ ತಾಕತ್ ಬೇಕದಕ್ಕ.
ಹೌದೌದು, ಹಂಗೇನ್ ಆಗುದಿಲ್ಲ ಅದ ಹೋಗುದ.
ಎಲ್ಲಾರು ಹಾಡ್ತಾರಂತ ಮೂರು ಮೊಳ ಪಡಿಕೆ ಉಟ್ಕೊಂಡು ಕೈಯಾಗ ಒಂದ್ ಕೋಲ್ ತಗೊಂಡ್ ಬಂದ್ರ ಇವ್ರು ಹಾಡಾಕ, ಏ ನಾವು ಹಾಡವ್ರಂತ.
ಏ ಅವ್ ಕಡ್ಡಿ ಹಾಕಾವ್ ಶಾನೆ, ಕಡ್ಡಿ ಹಾಕಾವ್ ಶಾನೆ ಅದಲ್ಲ.
ಹಾ,
ಭಾಳ ಮಂದಿ ಹಾಕಿ ಹಾಳು ಮಾಡಿಬಿಟ್ಟ ನಾವು.
ಯಾರ ಬಾಳ ಮಂದಿ ಮನ್ ಕೊಟ್ಟಾರಂತೀವೋ, ಉದ್ಧಾರ ಮಾಡ್ಯಾರಂತೀವೋ ಹೆಂಗಂದೆ?
ಕಡ್ಡಿ ಹಾಕಾವ ಏ ಮಣ್ಣು ಕೊಟ್ಟಾನಂತನ. ಹಾ ಹಾ, ಹೆಣ್ಮಕ್ಳ ಮೇಲೆ ಹೋಗಿ ಭಾಳ ಮಂದಿ ಕಲಿಸಿ ಭಾಳ ಮಂದಿ ಕೂಡ ಹಾಡಿ ಎಷ್ಟು ಮಂದಿ ಗಂಡಸರು ಮೆಟ್ಟಿಗೆ ಹಚ್ಚಾನ.
ಹಂಗೆ ಶಾನ್ಯ. ಹೌದು ಹೌದೌದು.
ಮತ್ತ ಅಂತಾವದಲ್ಲಿ ಹಿಮ್ಮಲ್ಲಿ ಜವಾಬ್ ಜವಾಬ್ ಮಾಡ್ಬೇಕಾಗಿತ್ತಲ್ಲ.
ಹಾ ಹಾ, ಗುರುಗಳು ಶಾನೆ ಅದಾರ ಮಾಡ್ತಾರ.
ಎಂತ ಗುರುಗಳು ಇವ್ರು?
ಹಾ ಹೌದು.
ದಾರ್ ಗುರುಗಳು, ದಾರ್ ಗುರುಗಳು ಗುರುಗಳಾಗ ಸಾಧ್ಯ ಇಲ್ಲ ಇವ್ರು.
ಅವರಲ್ಲಿ ಏನೈತೆ ಅಂತಂದ್ರ ಕಲಿಸಿದ ಗುರುವಿನ ತಗೊಂಡ ಹಾ ಆ ಗುರುವಿನ ನಾಮಕರಣ ಹಾಡಿಕೆ ಮಾಡ್ಯಾರ ಅಲ್ಲಿ ಇವ್ರ ಈ ಕಂಪನಿ.
ಹಾ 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 ಹ್ಮ್, ಅಲ್ಲ ಅಲ್ಲ ಅಲ್ಲ, ಹೌದಾ ಅಂತಾರ ಅಲ್ಲಿ.
ಏ ನಾನಿಲ್ಲ ಬಿಡುವುದಿಲ್ಲ ನೋಡಿ ಏನ್ ಹೇಳ್ತಾಳ ನನಗ, ಏನು ನೀನ ಬೇಕಂತ ನಾ ಕಾಲು ಹೊಸದ ಹತ್ತಿದ್ನೇನ, ನೀ ಯಾಕೆ ಮಂದಿ ನಾಲ್ಕು ಮಂದಿ ಕರ್ಕೊಂಡು ಕುರ್ಜರ್ ಗಾಡಿ ಮಾಡ್ಕೊಂಡು
ಹಾ, ನಾನೇನ್ ಮಣ್ಣು. ಹಾ, ಏನಂತಾರೋ? ಕಾಲು ತಸ್ತಿಲ್ಲ ಕುನ್ನಿಗತ್ತೆ ನಾನು ಹೋಗೋದು ನಿನ್ ಮಣಿ ಮಾಟ ಬಂದಿಲ್ಲ, ನೀನ ಬಂದು ಕೃಷಿಯರ್ ಗಾಡಿ ಮಾಡ್ಕೊಂಡ್ ನನ್ನ ಮಣಿ ಮಾಟ.
ಅಂತ ಕೇಳ್ತಾಳ. ಕರೆ ಐತಿ ಆಕಿದು, ಆಕಿದ್ ಕರೆ ಐತಿ.
ಹ್ಞೂ ಇಲ್ಲ, ನಾನು ನಾನು ಅಂತನ.
ಬಾ ಚಂದ ಕೇಳ್ಯಾಳ
ಹೆಂಗ್ ಕೇಳ್ಯಾಳ?
ಹಾ ಹಾ,
ನೋಡು, ನಿನ್ನ ನೋಡಾಕ ನಾಲ್ಕು ಮಂದಿ ಕರ್ಕೊಂಡ್ ಬರ್ಬೇಕಾರ
ಹಾ,
ಹೌದು ಹೌದ,
ಈ ಕುಂಬಾರಿ ಕಮಿಟಿ ಅವ್ರಿಗೆ ನಿಮ್ಮವ್ವ ಏನಂದಿದ್ಲು?
ಏನ್ ಹೇಳಿದ್ಲು?
ನನ್ನ ಮಗಳನ್ನ ಸಣ್ಣ ಹಾಕಿದ್ರಿ, ಹಿಡಿದು 12 ವರ್ಷ ಮಿಗುದು ದೊಡ್ಡಕ್ಕಾಗ್ಯಾಳ, ಇನ್ನು ನನ್ನ ಮಾತು ಕೇಳುವುದಿಲ್ಲ.
ಹೌದು. ಹೌದು.
ಕೇಳೋದಿಲ್ಲ.
ಯಾರ ಹೊಲಾಕ ಮೇಲ್ಗಿದಿತ್ತು ಒಂದು ವರ ನೋಡ್ರಿ ಅಂತ ಕುಂಬಾರಿ ಹಿರಿಯ ಕಮಿಟಿ ಅವ್ರಿಗೆ ಹೇಳಿದ.
ಹಾ, ಹಿರಿಯರಿಗೆ ಹೇಳಿದ್ರ. ಹೌದು.
ಕುಂಬಾರಿ ಕಮಿಟಿ ಯಾರಂದ್ರು, ತಮ್ಮ ನೀ ಸುನ್ನಾಳದವ, ಹಾ ನಿನಗೊಂದು ಕನ್ಯಾ ಐತಿ ಮಷಿನ್ ಒಳಗ
ಹೌದು. ಹೌದು.
ಮನೆ ಕೇಳಿದ್ದೀನಿ ಇವತ್ತು ಸಿಕ್ಕತ್ ಕನ್ಯಾ.
ಸಿಕ್ಕೈತಿ,
ಹೌದೌದು,
ಹಾ.
ಮಷಿನ್ ಒಳಗ ಕನ್ಯಾ ಐತಿ ನೋಡಿ ಬರುವ ನಡಿ ಅಂತ ನಾನು ಕರ್ಕೊಂಡು ಹೋದ್ರು. ಒಂದು ಕುರ್ಜರ್ ಮಾಡ್ಕೊಂಡು
ಹೌದು.
ಕರ್ಕೊಂಡು ಹೋದ್ರು.
ಹಾ,
ನಾನು ಈಕಿದ ಹೊಲ ಮನಿ RCC ಮನಿ ನೋಡಕ್ ಹೋಗಿಲ್ಲ, ಅಲ್ಲಿ ನಾಲ್ಕು ಮಂದಿ ಕರ್ಕೊಂಡ.
ಏನ್ ನೋಡಕ್ ಹೋಗಿರಿ?
ನಾನು ಒಣಕಿಗೆ ಒಳ ಸರಿ ಆಕತ್ತು ಅಥವಾ ಇಲ್ಲೋ,
ನೋಡಕ್ ಹೋಗಿರಿ.
ಇದು ಲೋಕ ನುಡಿ,
ಹಾ ಹಾ,
ಹೌದು.
ಇದು ಆಧಾರ ಇಲ್ಲದ.
ಆಧಾರ ಇಲ್ಲ,
ನೀ ಅಂದಿದ್ದು ಗೊಳ್ಳ, ನಾ ಅಂದಿದ್ದು ಗೊಳ್ಳ,
ಹೌದಾ?
ಯಾಟು ಕೊಳ್ಳ.
ಮುಚ್ಚಿಕೊಂಡು ವ್ಯವಹಾರ ಅಲ್ಲ.
ಹೌದ್ ಹೌದ,
ಆಧಾರ್ ಕಚ್ಚಂದಿನ ಹೇಳಬೇಕಾದ್ರ ನಮ್ಮ ಪರಮಾತ್ಮನ ನಿಮ್ಮ ಅವ್ವ ಪಾರ್ವತಿ ಲಗ್ನ ಆಗ್ಬೇಕಂತ ಒಂದು ಸಾವಿರ ವರ್ಷ ತಪ ಕುಂತ ಆಕಿನ ಯಾವ ನೋಡಕ್ ಹೋಗಿದ್ದ?
ಏನ್ ಹೇಳವ್ರ?
1,000 ವರ್ಷ ತಪ್ಪ ಕುಂತ ಅವನ ಆಗ್ಬೇಕಂತೇಳಿ.
ಅವನ ಅಕ್ಕನಂತೇಳಿ ಸಾವಿರ ಸಭಾ ಕುಂತ.
ಭರದ್ರಾಜ ಹೇಳ್ತಾನ ಪಾರವಾಗ,
ಹಾ.
ಏನಂತ?
ಯಾರ ಪಾರವ ಅವ ಬಾಳೆ ಮಾಡವಲ್ಲ, ನೀನ್ ಕೂಡಿರವಲ್ಲ,
ಹೌದು.
ಹೌದು.
ಲೋಕ ಸಂಚಾರಿ ಭಾವ ಅವ,
ಹೌದು.
ಹಾ ಹಾ.
ತಿರ್ಗಾಡ್ಕೋತಾಗ ಮತ್ತೆ ಅವನಾರ ಕೇಳ ಮದಿ ಮಾಡಿ ಕೊಡ್ತೀನು, ನೀನ್ ಬಾಳೆ ಚಂದ ಸಾಕ್ತೈತೆ ಅಂತ ಹೇಳ್ದವ.
ತಂದೆ ಹೇಳ್ತಾನ.
ಹೌದು.
ಇಲ್ಲಪ್ಪ ನಾವು ನೋಡಿ ನಮ್ಮಿ ಹೊಡಮಳ ಇನ್ ಯಾರು ನೋಡುದಿಲ್ಲ, ಅವ ಬೇಕಂತ ಸಾವಿರ ತಪ್ಪ ಕುಂತ ನಿಮ್ಮ ಪಾರವ ಪರಮಾತ್ಮ ಲಗ್ನ ಆಗ್ಯಾಳ.
ಹಾ ಹಾ. ಹಾ ಹಾ. ಲಗ್ನ ಆಗ್ಯಾಳ.
ಪರಮಾತ್ಮ ನೀನ್ ಯಾವ ನೋಡಕ್ ಹೋಗಿಲ್ಲ, ಯಾರ ಬಾಳ ತೆಗಿ ಅವಂಗುಪ್ಪ.
ಯಾಕೆ ಯಾವ ನೋಡಕ್ ಹೋಗಿದ್ದ? ಯಾಕೆ ಸಭಾ ಕುಂದಿರ್ಬೇಕು? ಆರ್ಯಾಣ ಕುಂತಿದ್ದ ಜಾತ್ರಾಗನಿ
ಹಾ, ಗಡ್ಡ ಬಿಟ್ಕೊಂಡ
ಹೌದು.
ಗಡ್ಡ ಬಿಟ್ಕೊಂಡು ಆಯಾಣಾಗ ದಬಾ ಕುಂತಿದ್ದ.
ಹಾ.
ನಾ ಇವನ ಲಗ್ನ ಆಗಂತ ಇವ್ರ ಬೆನ್ನ ತೆಗ್ಯಾಳ.
ಎಲ್ಲವ.
ಎಲ್ಲೋ ಆಕಿನೂ ನೋಡಕ್ ಹೋಗೇ ಇಲ್ಲ, ಯಾರು
ಮತ್ತ ಆಕಿ ನೋಡಕ್ ಹೋಗಿದ್ದ ಯಾವರ?
ಯಾರು ಹೋಗೇ ಇಲ್ಲ.
ಇದು ಆಧಾರಿತ ಮಾತ, ಇದು ಲೇಖಕ ಹಚ್ಚಿ ಮಾತೈತಿ.
ಹೌದು, ಲೇಖ ಕಚ್ಚಿದ. ಹೌದು.
ಹಾ ಹಾ
ಆಗ ನೀ ಕೇಳಿದ ಸುಳ್ಳು ಐತಿ, ಈಗ ನಾ ಹೇಳಿದ ಸುಳ್ಳು ಅದ ಆಗಲೇ.
ಹೌದು.
ಹಾ, ಈಗ ಈಗ ಗಟ್ಟಿಗೆ ಐತಿ ಈಗ ಈ ಗಟ್ಟಿಗೆ ಹೇಳ.
ಹಾ ಹಾ. ಇಂಥ ಗಟ್ಟಿ ಇದ್ರೆ ಕೇಳ,
ಹೌದು.
ನಿನಗೇನು ಬೇಡ ಅನ್ನಂಗಿಲ್ಲ.
ಹಾ ಹಾ ಹಾ,
ಖರೆ.
ಹಾ ಹಾ.
ಏನ್ ಮಾಡಿದ್ರೆ ಜಮದಗ್ನಿ ಮಾಡಿ ಹೇಳ.
ಹಾ ಹಾ.
ಆತ
ಅವನ ಲಗ್ನ ಅಕ್ಕನಂತೇಳಿ ಅವನ ಲಗ್ನ ಆಗ್ಯಾಳ
ಆಗ್ಯಾಳ ನಿಮ್ಮ ಎಲ್ಲವ.
ಆಗ್ಯಾಳ.
ಆಗ್ಯಾಳ.
ಹಾ ಹಾ,
ಹಾ.
ಇವ್ರ ಕೆಲಸ ಭಾಳ ಹದಗೆಟ್ಟವ್ರಿ ಯಾವಾರ.
ಹೆಂಗ ಅದ್ಗಟ್ಟ ತಮ್ಮ?
ಇವ್ರು ಎಲ್ಲ ಒಂದು ಇವ್ರು ಪಾರಮ ಸುದ್ದಿ ಕೇಳಿ ಮುಗಿದು ಹೋದ್ ಸಂತೆ.
ಹೌದೌದ.
ಇದು ಅಲ್ಲೊಂದು ಇಲ್ಲೊಂದು ಹೆಣ್ಮಕ್ಳು ಕುಂತಾರ ನಾಲ್ಕು ಮಂದಿ, ಅವ್ರಿಗೆ ಎದ್ದು ಹೋಕಾರ.
ಆಗ್ಲೇ ಏನಿರುತ್ತೆ ಅದನ್ನ ಮಾತಾಡಬೇಕಲ್ಲ ತಮ್ಮ.
ಹಂಗೇನು ಬೇಡ, ಮುಂದೆ ಹೋಗಿ ನೋಡೋಣ.
ಹಾ ಹಾ
ಹೇ ಕೃತಯುಗ ತ್ರೇತಾಯುಗ ದ್ವಾಪರ ಕಲಿಯುಗ, ಆಯಾಯ ಯುಗದಾಗ ಯಾರ್ಯಾರು ಹುಟ್ಟ್ಯಾರಂತೀರಿ ಹೆಣ್ಣ. ಕೃತಯುಗದ ಒಳಗ ದೇವನಾಗ್ರಾಗ್ಯರ ನಿರ್ಮಾಣ, ತ್ರೇತಾಯುಗದ ಒಳಗ ಜನಸಿ ಬಂದ್ರು ರಾಮ ರಾವಣ. ಏ ಅಘೋರದಿಂದ ರುದ್ರ ಹುಟ್ಟಿ, ಸದಾ ಜಾತದಿಂದ ವಿಷ್ಣು ಹುಟ್ಟಿ, ವಾಮದೇವ ಬ್ರಹ್ಮ ಸೃಷ್ಟಿ ಹಿಂಗ ಕೈಗಾಣ. 200 ಕಿಂಪುರುಷರ ಸಿದ್ಧ ಸಾಧ್ಯ ಆದರ ಪ್ರಕರಣ. 200 ಕಿಂಪುರುಷರು ಸಿದ್ಧ ಸಾಧ್ಯ ಆದರ ಪ್ರಕರಣ. ಆದಿನಾರಾಯಣಗ ಆಲದಲ್ಲಿ ಆಧಾರ ಅಂತ,
ಹೌದು.
ಹಾ ಹಾ,
ಆಧಾರ ಇಲ್ಲ ಯಾವ ದೇವರು ನಿಂತಿಲ್ಲ ಅಂತ
ನಿಂತಿಲ್ಲ ಅಂತ ಹೇಳ್ತಾಳ.
ಹೌದು.
ಹೇಳ್ತೈತಿ ಇದು.
ಹಾ, ಹೇಳ್ತತಿ.
ಹೇಳಕತ್ತಾಳ ಸಭಾದಾಗ.
ನಮ್ಮ ಆದಿನಾರಾಯಣಗ ಆಲದಲ್ಲಿ ಆಧಾರ ಇಲ್ಲ. ಆ ಅಗುರು ಮಂತ್ರನೆ ಮಾಡುತ್ತಿದ್ದ ಪಾರಾಯಣ. ನಾಚಿ ಕೇಳಿ ರಾಯಣ ಮುತ್ಯಾಂದಿ ಆದಿನಾರಾಯಣ, ನಾರದ ಬ್ರಹ್ಮಪುತ್ರ ಅಂತ ವ್ಯಾಸರ ಬರದ್ರ ಪುರಾಣ.
ಸಾಟಿ ಮಕ್ಕಳ ನಾರದ ಹರದಾನಂತ ಹೇತಿ ಜಿಗದ ಸಾಟಿ ಮಕ್ಕಳ ಸಂರಕ್ಷಣಕ ಶಿವನಿಗೆ ಬೇಕಾತೋ ಶಿವ. ನಿಮ್ಮ ಹುಲ್ಲ ಕೊಯ್ಯು ಹಾಡು ಹೆಂಗಸಗ ಹೆಂಗ ತಿಳಿದಿತ್ತಾರಣ್ಣ? ಹುಲ್ಲ ಕೊಯ್ಯು ಹಾಡು ಹೆಂಗಸಗ ಹೆಂಗ ತಿಳಿದಿತ್ತಾರಣ್ಣ? ನೋಡ, ಪಾರ್ವತಿ ಮಗ ಗಣಪತಿನಂತ.
ಹೌದು.
ಹೌದು, ಅವರ ತಂದೆ ಯಾವ ಅಧಿಪತಿ ಅಂತ.
ಹೆಂಗ ಆಡ್ದಾಳ ಆಕಿ? ಪಾರ್ವತಿ ಮಗ ಗಣಪ ಅಂತ ಹೇಳ್ತಾಳಲ್ಲ.
ಹೌದು.
ಗಣಪನ ಹೆಂಗ ಆಡ್ದಾಳ ಅಂತ ಅಂದ್ರ ಒಂಬತ್ತು ದ್ವಾರ ಬಾಗಿಲದಾವ.
ಅದಾವಲ್ಲ.
ನಿನಗೋದಾವ, ನನಗೋದಾವ. ಈ ಲೋಕ ಉದ್ಧಾರ ಆಗ್ಬೇಕಾದ್ರೆ ಎಷ್ಟೋ ಮಂದಿ ಹೆಣ್ಮಕ್ಳು ಹೊಟ್ಟೆಯಾಗ 9 ತಿಂಗಳು 9 ದಿನ ಹೊತ್ಕೊಂಡು 9ನೇ ದಿವ್ಸಕ್ಕ ಡೆಲಿವರಿ ಆಕತಿ.
ಹಾ, ಹಾ.
ಮಲಮೂತ್ರ ದಾರಿಂತ್ರ ಕುಸನ್.